ರಸ್ತೆ ಒಂದು 6, 6.5, 7, 3.
7,000.
ಹಾಂ,
ಸರ್, ಈ ಗಣೇಶ ಎಷ್ಟು ಅಡಿ ಬರುತ್ತೆ?
800ಇಂದ 1800, 2000 ಅಲ್ಲಿವರೆಗೂ ಇಲ್ಲ ಇದೆ ಸರ್.
ಓಕೆ, ತುಂಬ ಚೆನ್ನಾಗಿ ಗಣೇಶ ಇದೆ, ತುಂಬ ಅದ್ಭುತವಾಗಿದೆ ಅಂತ ಹೇಳ್ಬೋದು. ನೋಡ್ತಿರ್ಬೋದು, ಆಂಜನೇಯ ಕೂಡ ಇರುವಂಥದ್ದು. ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Mind Vlog in Kannada YouTube channel. ನಾನು ಸುಹಾಸ್ ಭರದ್ವಾಜ್. ಏನಪ್ಪ ಗಣೇಶನ ಇಟ್ಕೊಂಡು ವಿಡಿಯೋ ಮಾಡಿದೆ ಅಂತ ಯೋಚನೆ ಮಾಡ್ತಿದ್ದೀರಾ? ಎಸ್ ಹೌದು, ಇನ್ನೇನು ಸೆಪ್ಟೆಂಬರ್ ಬರ್ತಿದೆ, ಗಣೇಶ ಹಬ್ಬ ಸಹ ಬರ್ತಿದೆ. ಸೊ ನೀವು ಸಹ ಕಡಿಮೆ ಬೆಲೆಯಲ್ಲಿ ಗಣೇಶ ನೋಡಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಈ ಒಂದು ವಿಡಿಯೋದಲ್ಲಿ ನೋಡಿ, ನಿಮಗೆ ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಡ್ತೀನಿ. ಸೊ ಇಷ್ಟ ಆಯ್ತು ಅಂದರೆ ದಯವಿಟ್ಟು ತಗೊಳ್ಳಿ ಅಂತ ಹೇಳ್ತಾ ಬನ್ನಿ ಒಂದು ವಿಡಿಯೋನ ಶುರು ಮಾಡೋಣ. ನೋಡ್ತಿರ್ಬೋದು, ಬಾಂಬೆ ಫಿನಿಶಿಂಗ್ ಗಣೇಶಗಳು ಮಣ್ಣಲ್ಲಿ ಮಾಡಿರ್ತಕ್ಕಂಥದ್ದು ತುಂಬಾ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಪೇಂಟಿಂಗ್ಸ್ ನೋಡ್ಬೋದು ನೀವು, ಹತ್ರದಿಂದ ನೋಡಿದ್ರಿ ಅಂತಂದ್ರೆ ನಿಮ್ಗೆ ಗೊತ್ತಾಗುತ್ತೆ ಗ್ಲಾಸಿ ಫಿನಿಶಿಂಗ್ ಪೇಂಟಿಂಗ್ ಸಹ ಇರೋವಂಥದ್ದು. ಆ್ಯಂಡ್ ನೀವು ಈ ಕಡೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಬ್ಲೂ ಕಲರ್ ಬ್ಲೂಯಿಶ್ ಗಣೇಶ ತುಂಬ ಅದ್ಭುತವಾಗಿದೆ ಅಂತ ಹೇಳ್ಬೋದು. ನೋಡ್ತಿರ್ಬೋದು, ಆಂಜನೇಯ ಕೂಡ ಇರೋವಂಥದ್ದು. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ನಾವು ಯಾಕೆ POPನ ಎನ್ಕರೇಜ್ ಮಾಡಲ್ಲ ಅಂತಂದರೆ ಅದು ಯಾವುದೂ ಸಹ ಪರಿಸರ ಸ್ನೇಹಿಯಾಗಿರಲ್ಲ. ಆ್ಯಂಡ್ ಈ ಪೇಂಟ್ಸು ಸಹ ಪರಿಸರ ಸ್ನೇಹಿಯಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಸಂಭ್ರಮಕ್ಕೋಸ್ಕರ ನಾವು ಪರಿಸರನ ಹಾಳು ಮಾಡೋದು ತಪ್ಪಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇವೆಲ್ಲನೂ ಸಹ ಮಣ್ಣಿನ ಗಣೇಶ ಆಗಿರೋದ್ರಿಂದ ಇದು ಯಾವುದೇ ಥರದ ಪರಿಸರಕ್ಕೆ ಹಾನಿ ಉಂಟು ಮಾಡಲ್ಲ ಅಂತಲೇ ಹೇಳ್ಬೋದು. ಆ್ಯಂಡ್ ಇದು ಸಹ ನೋಡ್ಬೋದು, ಇವೆಲ್ಲ ಇದು 5 ಅಡಿ ಬರುತ್ತೆ ಗಣೇಶ. ಸೊ ನಾನು ಡೀಟೇಲಾಗಿ ಅವ್ರ ಹತ್ರನೇ ತಿಳಿಸ್ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಈ ಗಣೇಶದ ಮಾಲೀಕರು ನಮ್ಮ ಜೊತೆಗಿದ್ದಾರೆ, ಹರಿ ಅಂತ. Welcome to Mind Vlog in Kannada.
ನಮಸ್ಕಾರ. ನಮಸ್ಕಾರ ಸರ್.
ಸುಮಾರು ಎಷ್ಟು ವರ್ಷದಿಂದ ಇರ್ತಾ ಇದ್ದೀರಾ ಸರ್ ಇಲ್ಲಿ?
ಏನೊಂದು 40 ವರ್ಷದಿಂದ ಇದ್ದೀವಿ ಸರ್.
40 ಇಯರ್ಸಿಂದ.
40 ಇಯರ್ಸಿಂದ ಇಲ್ಲೇ ಇರೋದು.
ಓಕೆ,
40 ಇಯರ್ಸಿಂದ ಇಲ್ಲೇ ಮಾಡಿಕೊಂಡು ಒಂದಡಿ ಗಣೇಶದಿಂದ 6, 6.5 ಅಲ್ಲಿ ಗಂಟನೂ ಸಿಗುತ್ತೆ ಎಲ್ಲ.
6 to 1 to 6 feet, ಒಂದು 6 ಅಡಿ ಅಂದರೆ ಇವ್ರ ಹೈಟ್, ನಿಮ್ಮ ಹೈಟ್ ತನಕ ಇವ್ರ ಹೈಟ್ ತನಕನೂ ಸಿಗುತ್ತೆ. 1 ಅಡಿಯಿಂದ 6 ಅಡಿ ತನಕ ಗಣೇಶನೂ ಅವೈಲಬಲ್ ಇದೆ. ಸೊ ಇಲ್ಲಿನ ವಿಶೇಷತೆ ಏನು ಸರ್ ಗಣೇಶಂದು?
ಸರ್, ಯಾವುದು ಬಾಂಬೆ ಅಲ್ಲ, ಮತ್ತು POP
ಓಕೆ, ಹಂಗೆ ನೋಡ್ಕೊಂಡೇ ಮಾತಾಡೋಣ, ಬನ್ನಿ ಬನ್ನಿ.
Bombay POP ಯಾವುದು ಅಲ್ಲ, ಎಲ್ಲ ಎಕೋ ಫ್ರೆಂಡ್ಲಿನೇ. ಎಲ್ಲ ಬರೀ ಮಣ್ಣಿಂದ ಎಲ್ಲ ಮಾರೋದು,
ಓಕೆ,
ಎಲ್ಲ ಮಣ್ಣಿಂದೆ. ಎಲ್ಲ ಕೆಲವೊಂದೆಲ್ಲ ಬುಕ್ ಆಗ್ಬಿಟ್ಟಿದೆ ಆಲ್ರೆಡಿ. ಎಲ್ಲರೂ ಫಸ್ಟೇ ಬಂದು ಒಂದು 2 ತಿಂಗಳು 1 ತಿಂಗಳು ಮುಂಚೆನೇ ಬಂದು ಎಲ್ಲ ಬುಕ್ ಮಾಡ್ಕೊಂಡಿದ್ದಾರೆ ಎಲ್ಲರೂ.
ನೀವು ಯಾವ ಡೇಟಲ್ಲಿ ಇಟ್ಟಿದ್ದು ಇದು ಗಣೇಶನ ಸೇಲ್ ಮಾಡೋಕ್ಕೆ?
ಸರ್, ಒಂದು ಗಣೇಶ ಹಬ್ಬ ಒಂದು 2 ಮಂತ್ಸ್ ಬ್ಯಾಕ್ ಇಟ್ಟಿರ್ತೀವಿ.
2 ಮಂತ್ಸ್ ಬ್ಯಾಕ್ ಇಟ್ಟಿರ್ತೀರಾ?
ಹಾಂ, 2 ಮಂತ್ಸ್ ಬ್ಯಾಕ್ ಇಟ್ಟಿರ್ತೀವಿ ಇವಾಗಲೂ.
ಓಕೆ.
ಎಲ್ಲ ಚಿಕ್ಕ ಒಂದಡಿಯಿಂದ ಎಲ್ಲ 6.5 ಫೀಟ್ವರೆಗೂ ಸಿಗುತ್ತೆ.
ಓಕೆ.
ಎಲ್ಲ ಪ್ರತಿ ಒಂದಡಿ, 1.5 ಅಡಿ, 2, 3 ಅಡಿ ಎಲ್ಲ ಬುಕ್ ಆಗಿಬಿಡುತ್ತೆ. ಬಂದಿದ ತಕ್ಷಣ ಒಂದು ಬರ್ತಾ ಇರ್ತಾರೆ ಎಲ್ಲ. ಎಲ್ಲ ಹೋಲ್ಸೇಲು ಮಾರೋದು, ಹೋಲ್ಸೇಲ್ ರಿಟೇಲು ಮಾಡ್ತೀವಿ, ಹೋಲ್ಸೇಲು ಮಾಡ್ತೀವಿ.
ಹಾಂ, ಹೌದು ಹೌದು. ನಾನು ಪ್ರೈಸಸ್ನ ಮೆನ್ಷನ್ ಮಾಡಲ್ಲ, ಬಟ್ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಸುಮ್ಮನೆ ಹಾಗೆ ರ್ಯಾಂಡಮ್ ಆಗಿ. ನಾನು ನಿಮಗೆ ಇನ್ನೂ ಡೀಟೇಲ್ ಆಗಿ ಗಣೇಶನ್ ತೋರಿಸ್ಕೊಳ್ತಾ ಮಾತಾಡ್ತಾರೆ, ನಾನು ಸ್ಕ್ರೀನಲ್ಲಿ ಇರಲ್ಲ, ಅವ್ರು ಇರ್ತಾರೆ ನೋಡಿ. ಸರ್ ಹೇಳಿ, ಇವಾಗ ನೆಕ್ಸ್ಟ್ ನಮಗೆ ಸಣ್ಣ ಸಣ್ಣ ಗಣೇಶ ಮನೆಗಳಿಗೆ ಇಂದ ಶುರು ಮಾಡಿಬಿಡೋಣ. ಓಕೆ, ಇದು ಗೋಡನ್ ಥರ ಮಾಡ್ಕೊಂಡಿದ್ದೀರಾ?
ಓ, ಅದ್ಭುತವಾಗಿದೆ ಈ ಗಣೇಶ. ಇದು ಯಾವುದು ಮಣ್ಣಿಂದ ಇದೆಲ್ಲ?
ಇಲ್ಲ ಸರ್, ಎಲ್ಲ ಮಣ್ಣಿಂದೆ, ಎಲ್ಲ ಮಣ್ಣಿಂದೆ, ಎಲ್ಲ ಮಣ್ಣಲ್ಲಿ ಮಾಡೋದು.
ಹೌದಾ? ಓಕೆ, ಇದು POP finishing ಇದೆ.
ಹಾಂ, POP finishing ಬರುತ್ತೆ.
ಮತ್ತೆ ಇಲ್ಲೂ ನೋಡ್ಬೋದು. ಓ, ಚಿಣ್ಮಿಣಿ ಎಲ್ಲ ಹಾಕಿದ್ದಾರೆ. ಅಪ್ಪ, ತುಂಬ ಚೆನ್ನಾಗಿದೆ ಇದು ಮಾತ್ರ. ನೋಡ್ತಿರ್ಬೋದು, ಸಕ್ಕತ್ತಾಗಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಗಣೇಶ ಇದೆ. ಸೊ ಇದೇ ಥರದ್ದು ಗಣೇಶಗಳ ಎಲ್ಲ ನಿಮ್ಮ ಹತ್ರ ಇರೋದು ಇವಾಗ?
ಹಾಂ ಸರ್, ಎಲ್ಲ ಇದೆ, ಎಲ್ಲ ಮಣ್ಣನ್ನು ಬರುತ್ತೆ.
ಓಕೆ ಸರ್, ಒಂದು ಅಂದಾಜು ಹೋಲ್ಸೇಲ್ ಅಂತಂದು ಅಂದರೆ ಇವಾಗ ನಮ್ಮ ಕಸ್ಟಮರ್ಸ್ ಬಂದರು ಅಂದರೆ ಒಂದು ಅಂದಾಜು ಸಣ್ಣ ಗಣೇಶ ಆದರೆ ಎಷ್ಟರಿಂದ ಎಷ್ಟು ತನಕ ಇದೆ?
ಮಣ್ಣನ್ನು ಪೇಂಟಿಂಗು. ಹಾಂ,
ಎಷ್ಟು ರೂಪಾಯಿಯಿಂದ ಎಷ್ಟು ರೂಪಾಯಿ ತನಕ ಇದೆ ಸಣ್ಣ?
ಎಷ್ಟು ಸರ್? ಒಂದು 800ರಿಂದ 1000, 1800, 2000 ಅಲ್ಲಿವರೆಗೂ ಇಲ್ಲ ಇದೆ ಸರ್.
ಓಕೆ,
ಎಲ್ಲ ಡಿಸೈನ್ ಮೇಲೆ ಡಿಪೆಂಡ್, ಏನೇ ಆದರೂ ಎಲ್ಲ ಡಿಸೈನ್ ಮೇಲೆ ಡಿಪೆಂಡ್.
ಹೌದು ಹೌದು ಹೌದು. ಸೊ ಓಕೆ, ಸ್ಟಾರ್ಟಿಂಗು 800ಇಂದ ಶುರು ಆಗುತ್ತಾ?
ಹಾಂ, 800 ಸ್ಟಾರ್ಟ್ ಆಗುತ್ತೆ. ಮತ್ತು ಎಲ್ಲ ಬಾಂಬೆ ಫಿನಿಶಿಂಗ್ ಎಲ್ಲ ಮಣ್ಣಲ್ಲಿ ಮಾಡಿರ್ತಾರೆ ಪ್ರತಿಯೊಂದೂ ಅಷ್ಟೇ.
ಓಕೆ, ಅಂದರೆ ಬಾಂಬೆ ಫಿನಿಶಿಂಗ್ ಅಂದರೆ? ಹ್ಞೂ, ಓಕೆ. ಹಾಂ, ಇದು ಪಂಚೆ ಕೂಡ ನೋಡ್ಬೋದು, ಗ್ಲಾಸಿ ಫಿನಿಶಿಂಗ್ ತುಂಬ ಚೆನ್ನಾಗಿದೆ. ಸೊ ಮನೆಗಳಲ್ಲಿ ಕೂಡ್ಸೋಕ್ಕೆ ತುಂಬ ಚೆನ್ನಾಗಿರುತ್ತೆ, ತುಂಬ ಅದ್ಭುತವಾಗಿದೆ. ಸೊ ನೋಡ್ತಿರ್ಬೋದು, ಮಹಾರಾಜ ಗಣೇಶ ಥರ ಲುಕ್ಕಿದೆ, ಪೇಟ ಎಲ್ಲ ಎತ್ಕೊಂಡು. ಓಕೆ, ಇಲ್ಲೇ ಗೌರಮ್ಮನೂ ಸಿಗತ್ತೆ ಅಲ್ವಾ?
ಹಾಂ ಸರ್, ಸಿಗುತ್ತೆ.
ಹ್ಞೂ. ಸೊ ನಿಮ್ಮದು ನೋಡಿ ಅಲ್ಲಿ ಮಣ್ಣಿಂದ ಗಣೇಶನೂ ಇದೆ.
ಹಾಂ ಸರ್, ಇದೆ.
ಸೊ ಆ ಥರದ್ದು ಗಣೇಶನೂ ಅವೈಲಬಲ್ ಇದೆ. ಇದು ತುಂಬ ಪುಟಾಣಿ ಗಣೇಶನೂ ಇದೆ. ಸೊ ಇದೆಲ್ಲ ಆ್ಯಕ್ಚುಲಿ ಇನ್ನೂ ಕಮ್ಮಿಗೆ ಸಿಗತ್ತೆ ಅಲ್ವಾ?
ಹಾಂ ಸರ್, ಕಮ್ಮಿಗೆ ಸಿಗುತ್ತೆ.
ಹ್ಞೂ. ಇದು ನೋಡ್ತಿರ್ಬೋದು, ಆಂಜನೇಯ ಇರುವಂಥದ್ದು, ಆಂಜನೇಯ ಎತ್ಕೊಂಡಿರುವಂಥದ್ದಲ್ಲ.
ಆಂಜನೇಯ. ಹಾಂ ಹಾಂ ಸರ್, ಇಟ್ಕೊಂಡಿರೋದು ಆಂಜನೇಯ, ಇಟ್ಕೊಂಡಿರೋದು.
ಆಹಾ, ಅದ್ಭುತವಾಗಿದೆ. ಆಂಜನೇಯ ಇಟ್ಕೊಂಡಿರೋ ಗಣೇಶ ತುಂಬ ಚೆನ್ನಾಗಿದೆ. ಮನೆಗಳಲ್ಲಿ ಕೂರ್ಸೋಕ್ಕಂತೂ ಅದ್ಭುತವಾಗಿರುತ್ತೆ. ಸೊ ಬನ್ನಿ, ಇವಾಗ ನಮಗೆ ದೊಡ್ಡ ಗಣೇಶನ ತೋರಿಸೋದಾದರೆ ಸರ್, ಈ ಗಣೇಶ ಎಷ್ಟು ಅಡಿ ಬರುತ್ತೆ?
ಹಾಂ ಹಾಂ ಸರ್, ಏನೊಂದು 4.5 feet 5 feet ಬರುತ್ತೆ ಸರ್ ಇದು.
4.5 5 ಫೀಟ್ ಬರುತ್ತೆ.
ಹಾಂ, 4.5 5 feet ಬರುತ್ತೆ.
ಓಕೆ, ಇದು ಮಣ್ಣಿಂದೆ.
ಹಾಂ, ಎಲ್ಲ ಮಣ್ಣಿಂದ ಸರ್, ಎಲ್ಲ ಗ್ಲಾಸ್ ಫಿನಿಶಿಂಗ್, ಬಾಂಬೆ ಪೇಂಟಿಂಗ್ ಬರುತ್ತೆ.
ಹ್ಞೂ. ನಮಗೆ ಹೆಂಗೆ ಗೊತ್ತಾಗತ್ತೆ ಇದು ಮಣ್ಣ ಬಾಂಬೆನಾ ಅಂತ?
ಎಲ್ಲಿ ಸರ್? ಎಲ್ಲ ಬಾಂಬೆ ಪೇಂಟಿಂಗ್ ಬರುತ್ತೆ, ಆ ಥರ ಗ್ಲಾಸ್ ಫಿನಿಶಿಂಗ್ ಬರುತ್ತೆ.
ಓಕೆ
ಎಲ್ಲ ಗ್ಲಾಸ್ ಫಿನಿಶಿಂಗ್ ಪೇಂಟಿಂಗ್ ಮಾಡಿಸೋದು.
ಓಕೆ.
ನಮಗೆ ಅಂತ ನಾವು ಇದು ಮಾಡಿ ಮಣ್ಣಲ್ಲೇ ಗ್ಲಾಸ್ ಫಿನಿಶಿಂಗ್ ಅಂತ ಬರುತ್ತೆ ಪೇಂಟಿಂಗಲ್ಲಿ.
ಹ್ಞೂ ಹ್ಞೂ
ಕೆಲವೊಂದು ಬ್ರೌನಿಶ್ ಬರುತ್ತೆ, ಕೆಲವೊಂದೆಲ್ಲ ಬ್ರೌನಿಶ್ ಬಂದಾಗ ಚೆನ್ನಾಗಿ ಲುಕ್ ಇರಲ್ಲ.
ಹ್ಞೂ.
ಒಂದು ಫೋಕಸ್ ಲೈಟ್ ಹಾಕಿದ ತಕ್ಷಣ ಎತ್ ಕಾಣಿಸುತ್ತೆ ಗಣೇಶ.
ಹೌದು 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 ಹೌದು.
ಗ್ಲಾಸಿ ಫಿನಿಶಿಂಗ್ ಬರುತ್ತೆ ಎಲ್ಲ. ಏನು ಯಾವ ಗಣೇಶನೂ ಅಷ್ಟೇ, ಎಲ್ಲ ಗಣೇಶ ಗ್ಲಾಸಿ ಫಿನಿಶಿಂಗ್ ಬರುತ್ತೆ. ಬನ್ನಿ ಇಲ್ಲಿ.
ಓಕೆ, ಇದು ಬುಕ್ ಆಗಿರೋದಾ ಇದು?
ಹಾಂ ಸರ್, ಎಲ್ಲ ಬುಕ್ ಆಗಿರೋದು. ಎಲ್ಲ ಒಂದು 2 months back, 1 month ಬಂದು ಬ್ಯಾಕೇ ಬಂದು ಬುಕ್
ವಾ, ತುಂಬ ಚೆನ್ನಾಗಿದೆ ಗಣೇಶ ಇದು ನೋಡಿ. ಆಹಾ, ಇಷ್ಟು ಕೊಳಲು ಹಿಡ್ಕೊಂಡಿರೋ ಥರ.
6.5 ಅಡಿ ಬರುತ್ತಿದು.
ಓಕೆ, ಆಭರಣಗಳನ್ನು ಸಹ ಹಾಕ್ಬಿಟ್ಟಿರ್ತಾರೆ. ನೀವು ಇದನ್ನು ಪೇಂಟ್ ಎಕ್ಸ್ಟ್ರಾ ಕೊಟ್ಟು ಮಾಡಿಸಿರ್ತೀರಾ ಅದು?
ಹಾಂ, ಎಕ್ಸ್ಟ್ರಾ ಗ್ಲಾಸಿ ಫಿನಿಶಿಂಗ್ ಫೈನ್ ಬರುತ್ತೆ ಸರ್. ಒಂದು ಅಂದರೆ ಲೈಟ್ ಆಗಿದ ತಕ್ಷಣ, ಫ್ಲ್ಯಾಶ್ ಲೈಟ್ ಆಗಿದ ತಕ್ಷಣ, ಒಂದು ಲೈಟ್ ಫೋಕಸ್ ಬಂದಿದ ತಕ್ಷಣ ಇಲ್ಲೆಲ್ಲ ಫುಲ್ಲು ಎತ್ಕೊಂಡು ಶೈನಿಂಗ್ ಹೊಡಿಯುತ್ತೆ ಗಣೇಶ.
ಓಕೆ. ಹ್ಞೂ, ಹೌದು ಹೌದು.
ಪಂಚೆ ಆಗಲಿ, ಹಸು ಆಗಲಿ, ಬಾಡಿ ಆಗಲಿ, ಸ್ಕಿನ್ ಕಲರ್ ಆಗಲಿ, ಎಲ್ಲ ಒಂದು ಗ್ಲಾಸಿ ಫಿನಿಶಿಂಗ್ ಬರುತ್ತೆ.
ಹ್ಞೂ, ಹೌದು. Super super.
ಬನ್ನಿ ಸರ್, ಇನ್ನೂ ಇದೆ, ಇದೊಂದಿದೆ
ಇದು ದೊಡ್ಡ ಗಣೇಶ ಯಾವ ಪ್ರೈಸ್, ಸ್ಟಾರ್ಟಿಂಗ್ ಪ್ರೈಸ್ ರೇಂಜು?
ಸರ್.
ಇವಾಗ ರಸ್ತೆಗಳಲ್ಲಿ ಕೂಡಿಸೋ ಅಂಥವ್ರು
ಒಂದು ರಸ್ತೆ ಒಂದು 6, 6.5, 7, 3, ಹಾಂ, 3.5 ಅಡಿ ಹಂಗೆ.
7,000. ಹ್ಞೂ, ಓಕೆ.
ಮತ್ತು ಅದೇ ಹೋಗ್ತಾ ಹೋಗ್ತಾ ಪ್ರೈಸ್ ಇನ್ಕ್ರೀಸ್ ಆಗ್ತಾ ಇರುತ್ತೆ, ಪ್ರೈಸ್ ಎಲ್ಲ ಇನ್ಕ್ರೀಸ್ ಆಗ್ತಾ ಇರುತ್ತೆ ಹೋಗ್ತಾ.
ಅದೇ ಪ್ರೈಸ್. ಹೌದು ಹೌದು. ಪ್ರೈಸು ನಾವು ಇಲ್ಲಿ ಆ್ಯಕ್ಚುಲಿ ಹೇಳೋದು ಬೇಡ. ಸೊ ಅವ್ರು ಬಂದಾಗ ದಯವಿಟ್ಟು ನಮ್ಮ ಚಾನಲಿಂದ ಬಂದರೆ ನೆಗೋಷಿಯಬಲ್ ಮಾಡಿಕೊಡಿ, ಓಕೆನಾ?
ಇಲ್ಲ ಇಲ್ಲ, ಮಾಡ್ಕೊಡ್ತೀನಿ, ಏನಿಲ್ಲ. ಹಾಂ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಸೊ ಇಲ್ಲಿ ನೋಡಿ, ಇದು ಎರಡು ಪೇಟ ನೋಡ್ತಿರ್ಬೋದು. ಇಲ್ಲಿ ಒಂದು, ಇದೊಂದು ಈ ಕಲರ್ ಒಂದು, ಈ ಕಲರ್ ಒಂದು, ತುಂಬ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಸೊ ಪಿಂಕಿಶ್ ಗಣೇಶ ತುಂಬ ಮುದ್ದಾಗಿದೆ. ಆ ಸ್ಮೈಲು, ಆ ಒಂದು ಕ್ಯೂಟ್ ಸ್ಮೈಲ್ ಇದರಲ್ಲಿ ಕಾಣಿಸ್ತಿರೋಂಥದ್ದು ಚೆನ್ನಾಗಿದೆ ನೋಡಿ. ಇಲ್ಲಿ ಯಾವುದೋ ಒಂದು ಬುಕ್ ಕೂಡ ಆಗೋಗಿದೆ. ಇಲ್ಲೊಂದು ಬುಕ್ ಆಗಿದೆ, ಇಲ್ಲೊಂದು ಬುಕ್ ಆಗಿದೆ. ಸೊ ಓಹೋ ಹೋ, ಇದು ಒಂದು 5.5-6 ಬರುತ್ತಲ್ಲ ಅಡಿ.
6 ಅಡಿ, 6 ಅಡಿ ಮೇಲೆ ಬರುತ್ತೆ ಸರ್, 6 ಅಡಿ ಬರುತ್ತೆ.
ಹಾಂ ಹಾಂ, ತುಂಬ ಚೆನ್ನಾಗಿದೆ ನೋಡಿ. ಕಮಲ ಬ್ಯಾಕ್ ಡ್ರಾಪು ಕಮಲ, ಬಾ ಸಕ್ಕದಾಗಿದೆ ಅಂತ ಹೇಳ್ಬೋದು.
ಹಾಂ,
ಇದು ಇನ್ನೂ ಬುಕ್ ಆಗಿಲ್ಲಲ್ಲ?
ಇನ್ನೂ ಬುಕ್ ಆಗಿಲ್ಲ ಸರ್.
ಇನ್ ಕೇಸ್ ಇವಾಗ ಬುಕ್ ಆಗಿರೋದ್ರಲ್ಲಿ ಬೇಕು ಅಂತ ತರಿಸ್ಕೊಡ್ತೀರಾ?
ಬೇಕು ಅಂದರೆ ತರಿಸ್ಕೊಡ್ತೀನಿ ಸರ್, ಯಾವ್ದು ಬೇಕು ಅಂತ ತರಿಸ್ಕೊಡ್ತೀನಿ, ಯಾವ್ದು ಬೇಕು ಅಂದರೆ ಬರ್ತಾ ಇರುತ್ತೆ ನಿಮಗೆ.
ಓಕೆ. ಹ್ಞೂ, ಓಕೆ, ಡನ್. ಹ್ಞೂ, ಇವಾಗ ನೆಕ್ಸ್ಟು ಇನ್ನೊಂದು ಸತಿ ಯಾವ್ದಾದ್ರು ಬರುತ್ತಾ ಇದು ಗಣೇಶಗಳು?
ಹಾಂ ಸರ್, ಬರ್ತಾ ಇರುತ್ತೆ, ಎಲ್ಲ ಬುಕ್ ಆಗ್ತಾ ಇರುತ್ತೆ. ನಾವು ಗೋಡೌನ್ ಎಲ್ಲ, ಇನ್ನೊಂದು ಗೋಡೌನ್ ಇದೆ ನಮ್ಮದು, ಬರೀ ಬುಕ್ ಆಗಿರೋದೆಲ್ಲ ಒಂದು ಕಡೆ ಕಳಿಸ್ಬಿಡ್ತೀವಿ, ಒಂದು ಕಡೆ ಇಟ್ಬಿಡ್ತೀವಿ.
ಓಕೆ. ಹಾಂ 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 ಹಾಂ,
ಇಲ್ಲ ಅಂದರೆ ಬುಕ್ ಆಗಿರೋದೆಲ್ಲ ಯಾವ್ದು ಯಾವ್ದು ಸೇಲ್ಗಿರೋದು ಅದನ್ನೆಲ್ಲ ಮಾತ್ರ ಇಟ್ಕೊಂಡಿರ್ತೀವಿ ಇಲ್ಲಿ.
Okay okay okay. ಇಲ್ಲಿ ಜಸ್ಟ್ ನಿಮಗೆ ಇಲ್ಲಿಗೆ ನಿಮ್ಮದು ಬೇರೆ ಕಡೆಗೂ ನೀವು ಸೇಲ್ಗೂ ಕೊಡ್ತೀರಾ?
ಹಾಂ ಸರ್, ಬೇರೆ ಬೇರೆ ಕಡೆನೂ ಸೇಲ್ ಮಾಡ್ತೀವಿ.
ಓಕೆ ಓಕೆ.
ಶ್ರೀನಗರಲ್ಲಿ, ಅಲ್ಲಿ ಮತ್ತು ಶ್ರೀನಿವಾಸ ನಗರ, Banashankari ಅಲ್ಲೆಲ್ಲ ಇರುತ್ತೆ ಸರ್.
ಹಾಂ, okay okay okay
ಅಲ್ಲೆಲ್ಲ ಒಂದು ಶಾಪ್ಸೇ ಇದೆ ನಮ್ಮದು, ಒಂದು 3-4 ಶಾಪ್ಸೇ ಇದೆ.
okay okay. ಹಾಂ,
ಅಲ್ಲೆಲ್ಲ ರೀಟೇಲ್ ಚಿಕ್ಕ ಚಿಕ್ಕ ಪೀಸು, ಚಿಕ್ಕ ಚಿಕ್ಕ ಪೀಸ್ ಎಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ,
ಅಲ್ಲೆಲ್ಲ ಚಿಕ್ಕ ಚಿಕ್ಕ ಪೀಸ್ 1 ಅಡಿ 2 ಅಡಿ ಎಲ್ಲ ಬರುತ್ತೆ.
Done done. ಇನ್ನೂ ಸುಮಾರಿದೆ. ಇದು 4 ಅಡಿ ಗಣೇಶ ಅಲ್ಲ?
ಹಾಂ ಸರ್, 4 ಅಡಿ.
ಹಾಂ, ನೋಡಿ ಇದು.
ನಂದಿ ಮೇಲೆ ಕೂತಿರೋದು,
ಹೌದು ಹೌದು,
ನಂದಿ ಬರುತ್ತೆ.
ನಂದಿ ಯಾವುದು?
ಹಾಂ ಹಾಂ
ಇಲ್ಲಿ ಇಲ್ಲಿ. ಹಾಂ, ತೆಗೆದಿರ್ತೀರಾ ಇದು? ನೋಡೋಣ. ಸೊ ನೋಡ್ತಿರ್ಬೋದು, ಇದು ನಂದಿ, ಹಿಂದೆ ಮುಂದೆ ಗಣೇಶ. ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದೆಲ್ಲ ಬುಕ್ ಆಗಿಲ್ಲಲ್ಲ ಇನ್ನು?
ಹಾಂ ಹಾಂ ಇಲ್ಲ ಸರ್, ಬುಕ್ ಆಗಿದೆ,
ಓಕೆ, ನೆಕ್ಸ್ಟ್ ಅಲ್ಲೊಂದು ಲಾಸ್ಟ್ ಪೀಸ್, ಅಂದರೆ ಇನ್ನೂ ಒಳಗಡೆ ಇದೆ.
ಇನ್ನೂ ಒಳಗಡೆ ಇದೆ ಸರ್.
ಹಾಂ, ನೋಡಿ, ಇದು ತುಂಬ ಚೆನ್ನಾಗಿದೆ.
ಇದು ಬಾಳೆಹಣ್ಣಿನ ಮೇಲೆ ಕೂತಿರೋವಂಥದ್ದಲ್ಲ ಎಲ್ಲ?
ಹಾಂ, ಬಾಳೆಹಣ್ಣು ಮೇಲೆ ಕೂತಿರೋದು, ಬಾಳೆ ಗೊನೆ ಮೇಲೆ ಕೂತಿರೋದು.
ಹಾಂ, ಗೊನೆ ಮೇಲೆ ಕೂತಿರೋವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಸೈಡಲ್ಲಿ ಕಾಣುತ್ತೆ. ಸೊ ತುಂಬ ಚೆನ್ನಾಗಿದೆ ಅಂತಲೇ.
ಹೇಳ್ಬೋದು.
ಗೌರಿ ಎಲ್ಲ ಎಲ್ಲಿದೆ?
ಗೌರಿ.
ಸೊ ಇಲ್ಲಿ ನೋಡ್ತಿರ್ಬೋದು, ಸುಮಾರು ಗೌರಿಗಳಿದೆ, ಲಕ್ಷಣವಾಗಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಇದೆಲ್ಲ ಮನೆಯಲ್ಲಿ ಪುಟ್ ಪುಟ್ಟಾಣಿ ಗೌರಿ ಇಡೋಕ್ಕೆ ಆಗತ್ತೆ. ನೋಡ್ತಿರ್ಬೋದು ಇಲ್ಲಿ ದೊಡ್ಡ ಗೌರಿ. ಸೊ ಇನ್ನೂ ಗೌರಿ ಬರಬೇಕು ಅಂತ ಹೇಳಿದ್ರಿ ಅವತ್ತು.
ಹಾಂ ಸರ್, ಇನ್ನು ಗೌರಿ ಬರಬೇಕು, ಇನ್ನೂ ಟೈಮ್ ಇದೆ, ಇನ್ನೂ ಬರಬೇಕು.
ಹಾಂ, Okay okay. Lakshmi ಹಬ್ಬ ಆದಮೇಲೆ, ವರಮಹಾಲಕ್ಷ್ಮಿ ಆದಮೇಲೆ ಸುಮಾರು ಜನ ಬರ್ತೀರಿ ಅಂತಲೂ ಹೇಳಿದ್ರಿ.
ಹಾಂ ಸರ್, ಬನ್ನಿ ಸರ್, ಹೆಚ್ಚು ಕಮ್ಮಿ ಎಲ್ಲ ನೆಗೆಷ್ಟು ಪ್ರೈಸ್ ಎಲ್ಲ ಹೆಚ್ಚು ಕಮ್ಮಿ ಹಾಕ್ಕೊಡ್ತೀನಿ.
So done done, okay, super. So ನಿಮಗೆ ಅದೇ ರಸ್ತೆ. ಸೊ ನಿಮಗೆ ಗಣೇಶಂಗೆ ಟ್ರಾನ್ಸ್ಪೋರ್ಟೇಷನಿಗೆ ಬೇಕು ಅಂದರೂ ಕೂಡ ನೀವು ಆರಾಮಾಗಿ ಇಲ್ಲಿ ತಂದು ಟೆಂಪೋನ ಇಳಿಸ್ಕೊಂಡು ಹೋಗ್ಬೋದು. ಗೋಡೌನ್ಗಳಿಗಿಂತನೂ ಕಡಿಮೆಗಿದೆ. ಯಾಕೆ ಅಂದರೆ ಗೋಡೌನ್ ವಿಡಿಯೋ ನಾನೇ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡಿರ್ತೀರ. ಸೊ ತುಂಬಾ ಕಾಸ್ಟ್ಲಿ ಇತ್ತು ಅಲ್ಲಿ. ನಾನು ಪ್ರೈಸ್ ಹೇಳಲಿಲ್ಲ, ಬಟ್ ತುಂಬಾ ಕಾಸ್ಟ್ಲಿ ಇತ್ತು. ಆಲ್ರೆಡಿ ಬುಕ್ ಆಗ್ತಿದೆ, ಅದು ಬುಕ್ ಆಗಿದೆ, ಇದು ಬುಕ್ ಆಗಿದೆ, ಮತ್ತು ಇದು ಬುಕ್ ಆಗಿದೆ. ನಿಮಗೆ ನಾನು ಒಂದ್ಸತಿ ಬೋರ್ಡನ್ನ ತೋರಿಸ್ತೀನಿ ನೋಡಿ. ಸೊ ಕಾಂಟ್ಯಾಕ್ಟ್ ನಂಬರು ಎಲ್ಲ ಸಿಗತ್ತೆ. ಆ್ಯಂಡ್ ಇದನ್ನು ಸ್ಟಾರ್ಟಿಂಗಲ್ಲೂ ಸಹ ಹಾಕಿರ್ತೀನಿ ನೋಡಿ, ಓಕೆನಾ? ಸೊ ಈ ಇಷ್ಟು ಇವತ್ತಿನ ವ್ಲಾಗ್ ಆಗಿರೋ ಅಂಥದ್ದು. ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನನ್ನ ಹಿಂದೆ ಎಲ್ಲ ಗಣೇಶನ್ ನೋಡ್ತಿರೋ ಒಂಥರ ಖುಷಿ. ಸೊ ನಾವು ಸಹ ತ್ಯಾಗರಾಜನಗರದಲ್ಲಿ 13, 14, 15ನೇ ತಾರೀಕು ಗಣೇಶ ಕೊಡಿಸ್ತಿದ್ವಿ. ನೀವು ಸಹ ಬರ್ಬೋದು ಅಂತ ಹೇಳ್ತಾ, ಆ್ಯಂಡ್ ಈ ಒಂದು ಲೊಕೇಶನ್ನ ಡಿಸ್ಕ್ರಿಪ್ಷನ್ ಸಹ ಹಾಕಿರ್ತೀನಿ ಅಂತ ಹೇಳ್ತಾ, ಕಾಂಟ್ಯಾಕ್ಟ್ ಮಾಡಿ, ಚೆನ್ನಾಗಿರೋ ಗಣೇಶನ ನಿಮ್ದಾಗಿಸ್ಕೊಳ್ಳಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, love you, bye.